ತುಮಕೂರಿನಲ್ಲಿ ಸಹಕಾರಿ ಸಚಿವ ಕೆ.ಎನ್.ರಾಜಣ್ಣ ಹೇಳಿಕೆ. ಇಂದು ಸುರ್ಜೇವಾಲಾ ಜೊತೆ ಸಭೆ ಇದೆ. 28 ಕ್ಷೇತ್ರದ ಚುನಾವಣಾ ಉಸ್ತುವಾರಿ ಸಚಿವರು ಸೇರಿದಂತೆ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡುತ್ತಾರೆ. ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಪ್ರಾರಂಭ ಇಂದಿನಿಂದ ಆಗತ್ತೆ. ನಾಳೆನೂ ಖರ್ಗೆ, ರಾಹುಲ್ ಗಾಂಧಿ ಉಪಸ್ಥಿತಿಯಲ್ಲಿ ದೆಹಲಿಯಲ್ಲಿ ಸಭೆ ನಡೆಯಲಿದೆ. ಇವತ್ತಿನ ಸಭೆಯಲ್ಲಿ ಮೂವರು ಡಿಸಿಎಂ ವಿಚಾರ ಪ್ರಸ್ತಾಪ ಮಾಡಲ್ಲ. ನಾಳೆ ದೆಹಲಿಯಲ್ಲಿ ಪರಿಸ್ಥಿತಿ ನೋಡಿ ಮುಂದುವರಿಯಲಾಗುವುದು. ಅವರು ಯಾವ ವಿಚಾರಕ್ಕೆ ಸಭೆ ಕರೆದಿದ್ದಾರೆ ಅನ್ನೋದರ ಮೇಲೆ ಡಿಸಿಎಂ ವಿಚಾರ ಪ್ರಸ್ತಾಪ ಮಾಡಬೇಕೋ ಬೇಡವೋ ಅನ್ನೋದನ್ನ ನಿರ್ಧಾರವಾಗತ್ತೆ. ಈಗಾಗಲೇ ಸುರ್ಜೇವಾಲರ ಗಮನಕ್ಕೆ ತಂದಿದ್ದೇವೆ. ಹೆಚ್ಚುವರಿ ಡಿಸಿಎಂ ಆದ ತಕ್ಷಣ ಯಾರು ಯಾರ ಪೋರ್ಟ್ಫೋಲಿಯೋ ಕಿತ್ತುಕೊಳ್ಳಲ್ಲ. ಹೆಚ್ಚುವರಿ ಡಿಸಿಎಂ ಆದರೆ ಡಿಕೆಶಿ ಅವರ ಪೋರ್ಟ್ಫೋಲಿಯೋ ಕೂಡ ಯಾರು ಕಿತ್ತುಕೊಳ್ತಾರಾ? ಮೂವರು ಡಿಸಿಎಂಗೆ ಯಾವ ಶಾಸಕರು ಕೂಡ ವಿರೋಧ ಮಾಡಿಲ್ಲ. ತುಂಬಾ ಜನ ಮೌನವಾಗಿದ್ದಾರೆ. ಮೌನಂ ಸಮ್ಮತಿ ಲಕ್ಷಣ ಅಲ್ವಾ? ಅಗತ್ಯ ಬಿದ್ದರೆ ಸಚಿವರನ್ನ ಕಣಕ್ಕಿಳಿಸುವ ಸೂಚನೆ ಹೈಕಮಾಂಡ್ರಿಂದ ಬಂದಿದೆ. ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ, ಬದಲಾದ ಪರಿಸ್ಥಿತಿಯಲ್ಲಿ ನಿಲ್ಲಲ್ಲ. ಮುದ್ದ ಹನುಮೇಗೌಡರು ಡಿಸಿಸಿ ಬ್ಯಾಂಕ್ ಸಾಲದ ಕುರಿತು ಭೇಟಿ ಮಾಡಿದ್ದಾರೆ. ಬೇರೆ ರಾಜಕೀಯ ಮಾತುಕತೆ ನಡೆದಿಲ್ಲ. ಮುದ್ದ ಹನುಮೇಗೌಡ ಅಲ್ಲ, ಯಾರು ಬೇಕಾದರೂ ಕಾಂಗ್ರೆಸ್ಗೆ ಬರಬಹುದು. ಇನ್ನು ವಿ ಸೋಮಣ್ಣ ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋ ಊಹಾಪೋಹ ಕೂಡ ಇದೆ. ಸೋಮಣ್ಣಗೆ ಟಿಕೆಟ್ ಕೊಡ್ತಾರೆ ಎಂಬ ಚರ್ಚೆನೂ ಕೂಡ ಇದೆ. ಜಯಚಂದ್ರರು ತಮ್ಮ ಮಗನಿಗೆ ಟಿಕೆಟ್ ಕೇಳಿದ್ದಾರೆ. ಅವರ ಮಗನಿಗೆ ಅವಕಾಶ ಕೊಟ್ಟರೆ ಕೊಡಲಿ. ಸಿಎಂ 5 ವರ್ಷ ಪೂರೈಸ್ತಾರಾ ಎಂಬ ಪ್ರಶ್ನೆ ಕೂಡ ಬಂದಿದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಯಾಕೆ 5 ವರ್ಷ ಪೂರೈಸಬಾರದು? ಹೈಕಮಾಂಡ್ ಶಾಸಕರ ಬೆಂಬಲ ಇರುವವರೆಗೂ ಅವರು ಮುಂದುವರಿಯುತ್ತಾರೆ. ಗಣರಾಜ್ಯೋತ್ಸವದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ಯಾಬ್ಲೋ ನಿರಾಕರಣೆಯ ವಿಚಾರ. ಕಳೆದ ವರ್ಷನೂ ನಾರಾಯಣಗುರು ನಿರಾಕರಣೆ ಮಾಡಿದ್ದಾರೆ. ಅದಕ್ಕೆ ಜನ ತಕ್ಕ ಫಲಿತಾಂಶ ಕೊಟ್ಟಿದ್ದಾರೆ. ಈ ವರ್ಷನೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ಯಾಬ್ಲೋ ನಿರಾಕರಣೆ ಮಾಡಿದ್ದಾರೆ. ಇದು ಕನ್ನಡಿಗರಿಗೆ ಮಾಡಿದ ಅವಮಾನ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಗೋಡ್ಸೆ ಟ್ಯಾಬ್ಲೋಗೆ ಅವಕಾಶ ಕೊಟ್ಟರೂ ಕೊಡಬಹುದು.
ಯಾರ ಅಧಿಕಾರ ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಏನು DCM ಅಂದಾಕ್ಷಣಕ್ಕೆ ಏನು ಅವ್ರಿಗೇನು ಹೊಸ ಕಾನ್ಸ್ಟಿಟ್ಯೂಷನಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಪದವಿ ಅದು. ಆದರೂ ಕೂಡ ಏನೋ ಒಂದು ಗೌರವದ ದೃಷ್ಟಿಯಿಂದ ಪಬ್ಲಿಕ್ ಕನ್ಸಂಪ್ಷನ್ಗೆ DCM ಅಂತಂದರೆ ನಮ್ಮ ಸಮುದಾಯದವ್ರಿಗೆ, ನಮಗೆ ಬೇಕಿರೋರಿಗೆ, ನಮ್ಮ ಮುಖಂಡರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಜನರ ಸಮಾಧಾನಕ್ಕೆ ಆ ಒಂದು ಹುದ್ದೆಗಳ ಸೃಷ್ಟಿ ಆಗ್ತಕ್ಕಂಥದ್ದು. ಈಗ BJPನಲ್ಲಿದ್ದಾಗಲೂ ಕೂಡ ಅಶ್ವಥ್ ನಾರಾಯಣ್ ಇದ್ದರು, ಈಶ್ವರಪ್ಪ ಇದ್ದರು, ಕಾರಜೋಳ ಇದ್ದರು, ಎಲ್ಲ ಇದ್ರಲ್ಲ ಆಗ್ಲೂ. ಅದರಿಂದ ಅವ್ರಿಗೇನು ಹೊಸ ಸಂವಿಧಾನಬದ್ಧವಾದಂತಹ ಅಧಿಕಾರ ಏನೂ ಇರೋದಿಲ್ಲ. ನಾವು ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಅಷ್ಟೆ.
ಸರ್, ಈಗ ನಾ ಪತ್ರ ಬರೀತೀನಿ ಅಂತ ಹೇಳಿದ್ರಿ. ನಾಳೆ ಹೋಗುವಂಥ ಸಂದರ್ಭದಲ್ಲಿ ಪತ್ರದ ಮುಖಾಂತರ ಹೈಕಮಾಂಡ್ ಗಮನಕ್ಕೆ ತರ್ತೀರಾ ಅಂತ?
ಏನೆಲ್ಲ ತರಬೇಕು ಅದನ್ನು ತರ್ತೀವಪ್ಪ, ಎಲ್ಲನೂ ನಿಮ್ಮ ಹತ್ರ ಹೇಳೋಕ್ಕಾಗ್ತದ?
ಅಲ್ಲ, ಪತ್ರದ ಹೇಳಿದ್ರಲ್ಲ ಸರ್ ನೀವು.
ಸರ್, ಈಗ ಈ ವಿಚಾರದಲ್ಲಿ ಯಾರ್ಯಾರು ಎಷ್ಟು ಸಚಿವರು ಬೆಂಬಲ ಇದ್ದಾರೆ ಸರ್? ಈಗ ಮೂವರು DCM ವಿಚಾರದಲ್ಲಿ ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ
ಈಗ ಬೆಂಬಲ ನೋಡಿ, ಸೈಲೆನ್ಸ್ is of consent ಅಂತ ಗಾದೆ ಇದೆ. ಈಗ ಯಾರು ವಿರೋಧ ಮಾಡಿದ್ದಾರೆ? ಯಾರು ವಿರೋಧ ಮಾಡಿಲ್ಲ ಅಂದಮೇಲೆ ಎಲ್ಲರೂ ಪರ ಇದ್ದಾರೆ ಅಂತ ತಿಳ್ಕೋಬೇಕು. ಕೆಲವು ಜನ ಬಂದು ಹೇಳ್ಕೊಳ್ತಾರೆ, ಕೆಲವು ಜನ ಬಂದು ಹೇಳ್ಕೊಳ್ಳೋದಿಲ್ಲ. ಯಾರಾದರೂ ಕೂಡ ವೆಹಿಮೆಂಟ್ ಆಗಿ ಇಲ್ಲ ಇದು ಸರಿ ಇಲ್ಲ ಅಂತ ಏನಾದರೂ ನಿಮ್ಮ ಮುಂದೆ ಬಂದು ಹೇಳಿದರೆ ಅಥವಾ AICC ಅವ್ರ ಗಮನಕ್ಕೆ ತಂದಿದ್ರೆ ಅವ್ರು ವಿರೋಧ ಇದ್ದಾರೆ ಅಂತ ತಿಳ್ಕೋಬೇಕು. ಇನ್ನು ಯಾರೆಲ್ಲ ವಿರೋಧ ಇಲ್ಲದೆ ಸುಮ್ಮನೆ ಇದ್ದಾರೆ ಅವರೆಲ್ಲ ಸೈಲೆನ್ಸ್ is of consent ಅಲ್ವಾ,
ಪರವಾಗಿದ್ದಾರೆ ಅಂತ.
DK Shivakumar ಅಂತದ್ದು.
ಪರವಾಗಿದ್ದಾರೆ ಅಂತಾನೆ ಯಾಕೆ ಭಾವನೆ ಮಾಡ್ಕೋಬಾರ್ದು? ನೋಡಿ, ಕಳೆದ ವರ್ಷನೂ ಕೂಡ ನಾರಾಯಣ್ ಗುರು ಅವರ ಟ್ಯಾಬ್ಲೋನ ನಿರಾಕರಣೆ ಮಾಡಿದ್ರು, ಜನಗಳು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟರು. ಇದು ನಿರಂತರವಾಗಿ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ಕೂಡ ಕರ್ನಾಟಕಕ್ಕೆ ಮೊದಲಿಂದನೂ ಕೂಡ ರಾಷ್ಟ್ರೀಯ ಮಟ್ಟದ ಹಬ್ಬ ಹರಿದಿನಗಳಲ್ಲಿ ಮಾಡ್ತಕ್ಕಂಥ ಅನ್ಯಾಯ ಹಿಂದಿಂದನೂ ಮಾಡಿದ್ದಾರೆ ಈ BJP ಸರ್ಕಾರದಲ್ಲಿ, ಈಗಲೂ ಕೂಡ ನಿರಂತರವಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.